ಹಾಯ್ ಹಲೋ ಫ್ರೆಂಡ್ಸ್, ಹೆಂಗದಿರಿ ಎಲ್ಲರೂ? ಆರಾಮದಿರಿ? ಇಲ್ಲಿ ನೋಡ್ರ, ಡೈಲಿ ಎಮ್ಗಳು ಮೆಸ್ಸಂಗೆ ಮೆಸ್ಸಾತನು. ಇವತ್ತು ಏನೇನು ಚೇಂಜಸ್ ಏನಿಲ್ಲ ಅದ್ರೊಳಗೆ. ಸೊ ಏನು ಮಾಡತ್ತೀರಿ? ಸಾಯಂಕಾಲ ಆಗೈತಿ, ಸಂಜೆ ಆಗೈತಿ, ಸೂರ್ಯ ಮುಳುಗ ಮುಳುಗಾಕ ಬಂದಾನು. ಮತ್ತು ಚಾ ಅದು ಕುಡಿದ್ರಿ ನೋಡ್ರಿ, ನಮ್ಮ ದನಗಳ ಮೇಯಾಕತ್ತಾವ, ಎಮ್ಗಳ. ಈ ಕಡೆ ಮುಂದೆ ಆಡುಗಳದಾವು, ಆರಾಮ್ ಬಿಂದಾಸಾಗಿ ಮೇಯಾಕತ್ತಾವು. ಒಂದಿನ ಮಳೆ ಆಗನಿಲ್ಲ, ಸ್ವಲ್ಪ ಹುಲ್ಲ ಕಸ ಅದು ಒಣಗಿದಂಗೆ ಆಗೈತಿ. ಆದ್ರೆ ಒಂದು ಇಲ್ಲ ಅಂದ್ರೆ ಇನ್ನೂ ಒಂದು ಏಳೆಂಟು ಹತ್ತು ದಿವಸ ಮೇಯಿಸ್ಬೋದು. ಒಂದು ಅಡ್ಮಳೆ ಆತಂದ್ರೆ ನಡಿತೈತಿ, ಏನು ಪರವಾಗಿಲ್ಲ. ಮತ್ತೊಂದು ಹದಿನೈದು ಇಪ್ಪತ್ತು ದಿವ್ಸ ಹೋಗ್ತೈತಿ, ಹಚ್ಚಗಾಗ್ತೈತಿ ಕಸ ಅದು ಎಲ್ಲ. ನೋಡಿ, ಕೆರೆ ಏನೋ ತುಂಬಿದ್ದೈತಿ, ಫುಲ್ ಐತಿ ಕೆರೆ ಅಂದ್ರೆ ಬಾವಿ ಐತಿ ಅದ ಫಸ್ಟ್ ಕ್ಲಾಸ. ಈ ಕಡೆ ನಮ್ಮ ಎಮ್ಗಳು ನೋಡ್ರಿ, ಅದು ಜವಾರಿ ಎಮ್ಮೆ ಇನ್ನೊಂದು ತಿಂಗಳೈತಿ, ಇದು ಎರಡೂವರೆ ತಿಂಗಳೈತಿ ಇಳಿದ. ಮುಂದೆ ಅವು ನೋಡ್ರಿ ಎರಡು ಕರ ಎರಡು ವರ್ಷದ ಅದಾವು, ಮೇಯಾಕತ್ತಾವ ಫಸ್ಟ್ ಕ್ಲಾಸ. ಇದು ಇದೊಂದು ಮನಕ್ಕ, ಇದು ಮೂರು ವರ್ಷ ಆಯಿತು, ಅದು ಚಲೋ ಐತೆ, ಮೇಯಾಕತ್ತೈತೆ. ಆಡುಗಳು ಯಾಕೋ ಮೇವಲ್ಲು, ಆ ಕಡೆ ಆಡುಗಳು ಯಾವ ಒದಿರಿದು ನೋಡ್ಕೊತ ನಿಂತು ಬಿಟ್ಟವು. ಭಾಳ ಹುಂಬಾಗಿದಾವೆ ಮರಿಗಳ. ಆ್ಯಕ್ಚುಲಿ ಟೈಮ್ ಆಗೈತಿ, ಸಾಯಂಕಾಲ ಆಗೈತಿ, ಸಂಜೆ ಆಗೈತಿ. ಆ್ಯಕ್ಚುಲಿ ಎಲ್ಲರೂ ವಿಡಿಯೋ ಮಾಡ್ತಾರಲ್ಲ, ಹಂಗೆ ನಮಗೆ ಮಾಡಕ್ಕೆ ಬರೋದಿಲ್ಲ, ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ ರೈತರು ನಾವು. ಮತ್ತೊಂದಂದ್ರೆ ಅವೆಲ್ಲ ಸ್ಟಿಕ್ ಅದು ಏನೋ ಸಿಗ್ತಾವೆ, ಮೈಕ್ ಅದು ನಮ್ಮ ಕಡೆ ಅವೆಲ್ಲ ಇಲ್ಲ. ಸ್ವಲ್ಪ ಸಂಭಾಳಿಸ್ಕೋರಿ ರೈತರ ವಿಡಿಯೋಗಳ. ನೋಡ್ರಿ, ಹೆಂಗೆ ಮೇಯತೈತಿ ನೋಡ್ರಿ ಎಮ್ಮೆ, ಭಾಳ ಸಮಾಧಾನ ಐತಿ ಆ್ಯಕ್ಚುಲಿ.
ಅಷ್ಟು ಹೊಂಬು ಐತೆ, ಸಮಾಧಾನ ಅಲ್ಲ ಅಂದ್ರೂ ಜವಾರಿ ಐತದ. ಏನೇ ಈ ಎಮ್ಮೆ ನೋಡ್ರಿ, ಇದು ಮೊದಲ ನೋಡಿ ಅನಿಸ್ತೈತಿ ಮೊದಲು, ಏನು ಬಡಿತಾರೆ ಅಂಬಲ್ಲ ಅನ್ಕಿಸ್ ಚಲೋ ಐತಿ. ಹ್ಞೂ ನೋಡಿದೆ. ಹ್ಞೂ ಓಕೆ ಫ್ರೆಂಡ್ಸ್, ಮತ್ತು ಎಲ್ಲರೂ ಆರಾಮಿರ್ರಿ. ಸಿಗೋನು ನೆಕ್ಸ್ಟ್ ವೀಡಿಯೋದಾಗ. ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬಡ ರೈತ ಮಕ್ಕಳನ್ನ ಮಕ್ಕಳಿಗೆ ಸಪೋರ್ಟ್ ಮಾಡಿರಿ. ಏನೋ ಒಂದು ವಿಡಿಯೋ ಮಾಡಿ ಹಾಕ್ತಿರ್ತೇನೆ. ಸೊ ಓಕೆ ಬಾಯ್ ಫ್ರೆಂಡ್ಸ್, ಮತ್ತು ಸಿಗೋನು ನೆಕ್ಸ್ಟ್ ವಿಡಿಯೋದಾಗ. Okay bye.